ನಮಸ್ಕಾರ, infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ration card ration card ಕೊನೆಗೂ ration card ಒಂದು ಅಪ್ಡೇಟ್ ಬಂದಿದೆ. ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಕೊನೆಗೂ ಹೊಸ ration card ಅರ್ಜಿಗೆ ತುಂಬಾ ಜನ ಕಾಯ್ತಾ ಇದ್ದೀರಾ ಅಲ್ವಾ? ಸೊ ನಿಮ್ಗೆಲ್ರಿಗೂ ಒಂದು ಗುಡ್ ನ್ಯೂಸ್ ಇದೆ. ಜೊತೆಗೆ ಕೆಲವೊಂದಷ್ಟು ವಿಚಾರಗಳ ಬಗ್ಗೆ ಇವಾಗ ಸರ್ಕಾರ ಎಕ್ಸ್ಟೆನ್ಷನ್ ಕೂಡ ಮಾಡಿದೆ. ಎಲ್ಲಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೀನಿ. ಸೊ ದಯವಿಟ್ಟು ಸಂಪೂರ್ಣವಾಗಿ ಸ್ಕಿಪ್ ಮಾಡ್ದಿರೋ ಹಾಗೆ ವಿಡಿಯೋನ ನೋಡ್ತಾ ಹೋಗಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ration card ಅಪ್ಲಿಕೇಶನ್ ಹಾಕ್ಲಿಕ್ಕೆ ನಮ್ಮ ಕರ್ನಾಟಕದಲ್ಲಿ ಲಕ್ಷ ಲಕ್ಷ ಜನ ಕಾಯ್ತಾ ಇದ್ದಾರೆ. ಮೊನ್ನೆ ನೋಡಿದ್ರೆ ಏನ್ ಮಾಡಿದ್ರು, ಎರಡೂವರೆ ಲಕ್ಷ ಜನಕ್ಕೆ ಮಾತ್ರ ಇವಾಗ ಏನು ಫೆಸಿಲಿಟೀಸ್ ನ ಕೊಟ್ಟಿದೀವಿ B P L ration card ನ ಅರ್ಜಿ ಸಲ್ಲಿಸೋದಿಕ್ಕೆ ಅಂತ ಹೇಳಿ ಒಂದು ಪಟ್ಟಿನ ರಿಲೀಸ್ ಮಾಡಿದ್ರು. ಈ ಪಟ್ಟಿಯಲ್ಲಿ ಏನೇನಿತ್ತು ಅಂತ ಹೇಳಿದ್ರೆ, ಕ್ಯಾನ್ಸಲೇಷನ್ ಆಗಿರೋದು, ವಾಪಸ್ ಕೊಟ್ಟಿರೋದು, ಕ್ಯಾನ್ ಇದ್ ಮಾಡಿರೋದು, ಎಲ್ಲಾ ರೀತಿಯ ಒಂದು ಪಟ್ಟಿನ ರಿಲೀಸ್ ಮಾಡಿದ್ರು. ಅದರಲ್ಲಿ ಎಲ್ಲಾನು ಮೈನಸ್ ಮಾಡಿ ಕೊನೆಗೆ ಎರಡೂವರೆ ಲಕ್ಷ ಮಹಿಳೆ ಮಹಿ ಅಂದ್ರೆ ಎರಡೂವರೆ ಲಕ್ಷ ಜನ ಇವಾಗ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ನ ಸಲ್ಲಿಸಬಹುದು ಅಂತ ಹೇಳಿ ತಿಳಿಸ್ಕೊಟ್ರು ಸರ್ಕಾರದವರು. ಇದಾದ್ಮೇಲೆ ಸೆಂಟ್ರಲ್ಲಿ ಏನೋ ಹೋದ್ ತಿಂಗಳಲ್ಲಿ ಇದು ಏನೋ ration card ಅಪ್ಲಿಕೇಶನ್ಗೆ ಅವಕಾಶನ ಕೊಟ್ರು ಅಂತ ಹೇಳಿದ್ರು. ಬಟ್ ಕೆಲವೊಂದ್ ಕಡೆ ಕೊಟ್ಟಿದ್ದಾರೆ, ಕೆಲವೊಂದ್ ಕಡೆ ಕೊಡ್ಲಿಲ್ಲ. ಬಟ್ ಇವಾಗ ಕೆಲವೊಂದಷ್ಟು ವಿಚಾರಗಳು ಈಗ ಅಪ್ಡೇಟ್ಗಳಲ್ಲಿ ಬರ್ತಾ ಇರುವಂತದ್ದು ಏನು ಅಂತ ಅಂದ್ರೆ, ನಮಗೆ ಈ ತಿಂಗಳು ration card ಅರ್ಜಿ ಸಲ್ಲಿಸೋದಿಕ್ಕೆ ಅವಕಾಶನ ಕಲ್ಪಿಸ್ಕೊಡ್ತಾ ಇದ್ದಾರೆ ಸರ್ಕಾರದವರು. ಸೊ ಈ ತಿಂಗಳಲ್ಲಿ ನಮಗೆ ಎರಡರಿಂದ ಮೂರು ದಿನಗಳ ಕಾಲ ಇವಾಗ ration card ನ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶನ ಕಲ್ಪಿಸ್ಕೊಡ್ತಾ ಇದ್ದಾರೆ. ಬಟ್ ಇಲ್ಲಿ ಸಮಸ್ಯೆ ಏನು ಅಂತ ಅಂದ್ರೆ, ಎಕ್ಸಾಕ್ಟ್ಲಿ ಯಾವ ಒಂದು ದಿನಾಂಕಕ್ಕೆ ಇವರು ಅರ್ಜಿನ ಸಲ್ಲಿಸೋದಕ್ಕೆ ಬಿಡ್ತಾರೆ, ಡೇಟ್ ನ ಫಿಕ್ಸ್ ಮಾಡ್ಲಿಲ್ಲ. ಬಟ್ ಈ ವಾರದಲ್ಲಿ ಬಿಡಬಹುದು ಅಂತ ಹೇಳಿ ಒಂದಷ್ಟು ಮಾಹಿತಿಗಳು ಬರ್ತಾ ಇದಾವೆ. ಬಟ್ ಅಫಿಷಿಯಲ್ ಆಗಿ ನೋಟಿಫಿಕೇಶನ್ ಬಂದು ಓಕೆ ನಾವ್ ಇವತ್ತು ಬಿಟ್ಟಿದೀವಿ, ದಯವಿಟ್ಟು ಹೋಗಿ ನೀವು ಬೆಂಗಳೂರು ಒನ್ ಕರ್ನಾಟಕವನ್ನ ಅಥವಾ ಆನ್ಲೈನ್ ಅಲ್ಲಿ ಅರ್ಜಿನ ಸಲ್ಲಿಸಬಹುದು ಅಂತ ಏನಾದ್ರು ಅಫಿಷಿಯಲ್ ಆಗಿ ನೋಟಿಫಿಕೇಶನ್ ಬಿಟ್ಟಲ್ಲಿ ಎಲ್ರಿಗೂ ಒಂದು ಕ್ಲಾರಿಟಿ ಸಿಗುತ್ತೆ. ಸೊ ಬಹುಶೇಕಡ ನಿಮಗೆ ಈ ತಿಂಗಳು ನಿಮ್ಗೆ ಅವಕಾಶ ಬರುತ್ತೆ, ಅದು ಮಾತ್ರ ಗ್ಯಾರಂಟಿ. ಅವಕಾಶ ಸಿಗುತ್ತೆ ಹೊಸ ರೇಷನ್ ಕಾರ್ಡ್ಗೆ. ಎರಡರಿಂದ ಮೂರು ದಿನ ಕಾಲಾವಕಾಶ ಕೊಡ್ತಾ ಇದ್ದಾರೆ. ಹೊಸ ರೇಷನ್ ಕಾರ್ಡ್ದು ಇದು ಅಪ್ಡೇಟ್ ಆಗಿದ್ರೆ ಇನ್ನೊಂದು ವಿಚಾರ ತಲೆಯಲ್ಲಿ ಇಟ್ಕೊಳ್ಳಿ, ತಿದ್ದುಪಡಿಗೆ ಅವಕಾಶ ಕ್ಲೋಸ್ ಆಗಿತ್ತು. ನಿಮಗೆ ನೆನಪಿದ್ರೆ ಆಲ್ಮೋಸ್ಟ್ ಫೆಬ್ರವರಿಯಲ್ಲೇನೆ ತಿದ್ದುಪಡಿಗೆ ಅವಕಾಶ ಮುಗಿದೋಗಿತ್ತು. ಆಮೇಲೆ ತಿದ್ದುಪಡಿ ಮಾಡಿಸ್ಕೋಬೇಕು, ಕರೆಕ್ಷನ್ಸ್ಗಳನ್ನ ಕೊಟ್ಟಿದೀವಿ ಅಂತ ಹೇಳಿ ತುಂಬಾ ಜನ ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ದೀರಾ, ಮತ್ತೆ ಮಾಡಿಸ್ಕೋಬೇಕಿತ್ತು, ನಮ್ಗೆ ಸ್ವಲ್ಪ ಕರೆಕ್ಷನ್ಸ್ಗಳಿತ್ತು ಅಂತ ಹೇಳಿ. ನಿಮ್ಮೆಲ್ರಿಗೂ ಖುಷಿ ವಿಚಾರ, ಜೂನ್ ವರ್ಗುನು ತಿದ್ದುಪಡಿಗೆ ಕಾಲಾವಕಾಶನ ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ಸೊ ಇವಾಗ ನೀವು ಮೇ ಜೂನ್ ಎರಡು ತಿಂಗಳ ಕಾಲ ನಿಮಗೆ ration card ತಿದ್ದುಪಡಿಗೆ ಸರ್ಕಾರದಿಂದ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. A P L, B P L, Antyodaya ಯಾವ ಕಾರ್ಡ್ ಇದ್ರೂ ಸಹ ತಿದ್ದುಪಡಿನ ಇವಾಗ ನೀವು ಮಾಡಿಸ್ಕೋಬಹುದು. ಬೆಂಗಳೂರನ್ನು, ಕರ್ನಾಟಕವನ್ನು, ಗ್ರಾಮೀಣವನ್ನು, ಸೇವಾ ಸಿಂಧು ಕೇಂದ್ರಗಳು, ಸಿ ಎಸ್ ಸಿ ಕೇಂದ್ರಗಳು, ಸೈಬರ್ ಸೆಂಟ್ರಲ್ಲೂ ಮಾಡ್ತಾರೆ. ಬಟ್ ನೀವು ಆದಷ್ಟು ಸ್ವಲ್ಪ ಗೌರ್ಮೆಂಟ್ ರೆಕಗ್ನೈಸ್ ಜಾಗಗಳಿಗೆ ಹೋಗೋದು ಬೆಟರು. ಸೊ ಹೋಗಿ ಮಾಡಿಸ್ಕೊಳ್ಳಿ. ಏನನ್ನೆಲ್ಲ ತಿದ್ದುಪಡಿ ಮಾಡಿಸ್ಕೋಬಹುದು ಅಂತ ಹೇಳಿದ್ರೆ, ಹೊಸ ಸದಸ್ಯರ ಹೆಸರನ್ನ ಸೇರ್ಪಡೆ ಮಾಡಬೇಕು, ಹಳೆ ಸದಸ್ಯರ ಹೆಸರು ತೆಗಿಬೇಕು, ಇಲ್ಲ ಫ್ಯಾಮಿಲಿ ಯಾರು ಡೆತ್ ಆಗಿದ್ದಾರೋ ಹೆಸರನ್ನ ಡಿಲೀಟ್ ಮಾಡಬೇಕು, ಇ ಕೆ ವೈ ಸಿ ಮಾಡಿಸ್ಕೋಬೇಕು. ಇ ಕೆ ವೈ ಸಿ ಬಹಳ ಮುಖ್ಯ. ನಾನು ಪ್ರತಿ ಸತಿ ವಿಡಿಯೋ ಮಾಡಿದಾಗಲೂ ನಿಮ್ಗೆ ಹೇಳ್ತಾ ಇರೋದು ಇ ಕೆ ವೈ ಸಿನ ಮಾಡಿಸ್ಕೊಳ್ಳಿ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಇ ಕೆ ವೈ ಸಿಗೂ ಸಹ ಕಾಲಾವಕಾಶನ ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ಹೋದ್ ತಿಂಗಳ ಮುಗ್ದೋಯ್ತು, ಆಕ್ಚುಲಿ ನಮಗೆ ಮುಗ್ದೋಗಿತ್ತು. ಇವಾಗ ಏಪ್ರಿಲ್ ಮುಗ್ದೋಯ್ತು, ಮೇ ಬಂದಾಯ್ತು. ಮೇ ಅಲ್ಲಿ ಮತ್ತೆ ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ಇ ಕೆ ವೈ ಸಿ ಮಾಡಿಸ್ಕೋಬಹುದು, ಫೋನ್ ನಂಬರ್ ಚೇಂಜ್ ಮಾಡಿಸ್ಕೋಬಹುದು, ಅಡ್ರೆಸ್ ಚೇಂಜ್ ಮಾಡಿಸ್ಕೋಬಹುದು. ಜೊತೆಗೆ ನೀವು ಇವಾಗ ಇ ಕೆ ವೈ ಸಿ ಮಾಡಿಸ್ಕೊಂಡಾಗ್ಲೇ ತಮ್ಮ ಇಂಪ್ರೆಷನ್ ಅದು ಇದು ಎಲ್ಲ ಮತ್ತೆ ಚೇಂಜ್ ಆಗುತ್ತೆ, ಅದು ಕೂಡ ಅಪ್ಡೇಟ್ ಆಗುತ್ತೆ. ಏನೇ ಸಣ್ಣ ಪುಟ್ಟ ಕರೆಕ್ಷನ್ಸ್ಗಳಿದ್ದೂ ಸಹ ನೀವು ತಿದ್ದುಪಡಿಯಲ್ಲಿ ಮಾಡಿಸ್ಕೋಬಹುದು. ಜೂನ್ವರೆಗೂ ನಿಮ್ಗೆ ಕಾಲಾವಕಾಶನ ಎಕ್ಸ್ಟೆನ್ಷನ್ ಮಾಡಿದ್ದಾರೆ ration card ತಿದ್ದುಪಡಿಗೆ, ಜೊತೆಗೆ ಇ ಕೆ ವೈ ಸಿಗೆ. ಸೊ ಮತ್ತೆ ಮತ್ತೆ ಎಕ್ಸ್ಟೆನ್ಷನ್ ಮಾಡ್ತಾನೆ ಬರ್ತಾ ಇದ್ದಾರೆ. ಅವ್ರು ಹೇಳಿದ್ರು ಆಕ್ಚುಲಿ ಏಪ್ರಿಲ್ ಅಲ್ಲಿ ಲಾಸ್ಟ್ ಮಾಡಿದ್ರು, ಮಾಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಹೆಸರನ್ನ ನಾವು ತೆಗ್ದಾಕ್ಬಿಡ್ತೀವಿ ration card ಇಂದ, ಇನ್ ಮುಂದೆ ನಿಮ್ಗೆ ಯಾವ್ದು ಫೆಸಿಲಿಟೀಸ್ ಕೊಡೋದಿಲ್ಲ ಅಂತ ಹೇಳಿ ಸ್ಟ್ರಿಕ್ಟ್ ಆಗಿ ನೋಟಿಫಿಕೇಶನ್ ನ ಬಿಟ್ಟಿದ್ರು. ಬಟ್ ಇವಾಗ ಇವಾಗ ಮತ್ತೆ ನಮಗೆ ಅವಕಾಶ ಕೊಟ್ಟಿದ್ದಾರೆ. ಮೇ ತಿಂಗಳು ಶುರುವಾಗಿದೆ. ಮೇ ತಿಂಗಳಲ್ಲಿ ಒಂದು ಖುಷಿ ವಿಚಾರ, ಅತಿ ಶೀಘ್ರದಲ್ಲಿ ನಮ್ಗೆ ration card ಅರ್ಜಿ ಸಲ್ಲಿಸಕ್ಕೆ ಅವಕಾಶ ಸಿಗ್ತಾ ಇದೆ. ಜೊತೆಗೆ ಈಗ ತಿದ್ದುಪಡಿ ಇ ಕೆ ವೈ ಸಿಗೂ ಸಹ ಡೇಟು ಎಕ್ಸ್ಟೆನ್ಷನ್ ಆಗಿರುವಂತದ್ದು. ಸೊ ಯಾರೆಲ್ಲ ರೇಷನ್ ಕಾರ್ಡಿನ ವಿಚಾರವಾಗಿ ನನ್ನ ಚಾನಲ್ ಅಲ್ಲಿ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರಾಗಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಕಂಪ್ಲೀಟ್ ಆಗಿ ನೋಡ್ತಾ ಇರಿ. ಯಾವುದೇ ರೀತಿಯಾಗಿರುವಂಥ ಇನ್ಫಾರ್ಮೇಶನ್ಸ್ ಬಂದಲ್ಲಿ ನಾನು ವಿಡಿಯೋನ ಮಾಡಿ ತಿಳಿಸ್ತಾ ಇರ್ತೀನಿ. ಸ್ವಲ್ಪ ವಿಡಿಯೋಸ್ ಆಚೆ ಈಚೆ ಆಗ್ಬೋದು, ಬಟ್ ಇನ್ಫಾರ್ಮೇಶನ್ ಪಕ್ಕ ನಿಮಗೆ ತಿಳಿಸುವಂಥ ಪ್ರಯತ್ನ ನಂದಾಗಿರುತ್ತೆ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವತ್ತು ಶೀಘ್ರದಲ್ಲೇ ಬಿಡ್ತೀನಿ ಅಂತ ಹೇಳಿದ್ದಾರೆ ರೇಷನ್ ಕಾರ್ಡ್ಗೆ. ಬಿಟ್ಟಿದ ತಕ್ಷಣ ಇಮಿಡಿಯೇಟ್ ಆಗಿ ಅದು ಎಷ್ಟೊತ್ತಾಗಿದ್ರು ಅಷ್ಟೇ ವಿಡಿಯೋ ಮಾಡ್ಬಿಟ್ಟು ಹಾಕ್ತೀನಿ. ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ, ಯಾಕಂದ್ರೆ ತುಂಬಾ ಕಮ್ಮಿ ಸಮಯದಲ್ಲಿ ಕೊಡ್ತಾರೆ, ಎರಡರಿಂದ ಮೂರು ದಿನ ಅಂತ ಹೇಳಿದ್ದಾರೆ. ಬಟ್ ಸರ್ವರ್ ಡೌನ್ ಆಗೇ ಆಗುತ್ತೆ. ಅಷ್ಟೆಲ್ಲ ಲಕ್ಷ ಲಕ್ಷ ಜನ ಹೋಗಿ ration card ಹಾಕಿಸ್ಕೋಬೇಕು ಮಾಡಬೇಕು ಅಂತ ಹೇಳಿದ್ರೆ ಸರ್ವರ್ ಸಮಸ್ಯೆ ಇರುತ್ತೆ. ಸೊ ಇಮಿಡಿಯೇಟ್ ಆಗಿ ಹೋಗಿ ಮಾಡ್ಕೊಳ್ಳಿ, ನಾನು ಹೇಳ್ತೀನಿ ಯಾವಾಗ ಅಂತ ಹೇಳ್ಬಿಟ್ಟು. ಸೊ ತಿದ್ದುಪಡಿ ಕಾಲಾವಕಾಶ ಇದೆ, ಮಾಡಿಸ್ಕೊಳ್ಳಿ, ಇ ಕೆ ವೈ ಸಿ ಮಾಡಿಸ್ಕೊಳ್ಳಿ. ಜೊತೆಗೆ ಅವಕಾಶ ಬಂದಿದ ತಕ್ಷಣ ನಾನು ನಿಮಗೆ ಹೇಳ್ತೀನಿ. ಬಹುಶಃ ಕಡೆ ವಾರದಲ್ಲಿ ಬರಬಹುದು, ಕಾದೋಡೋಣ. ಅಪ್ಡೇಟ್ಸ್ನ ಕೊಡ್ತೀನಿ ನಾನು. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಒತ್ತಿಟ್ಕೊಳ್ಳಿ, ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸು ನಿಮ್ಗೆ ಅವಾಗ ಮಿಸ್ ಆಗೋದಿಲ್ಲ. ಸೊ ಏನನ್ನಿಸ್ತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮತ್ತೊಂದಿಷ್ಟು ವಿಡಿಯೋಂದಿಗೆ. ದಯವಿಟ್ಟು ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.